ಅಂದ್ರ ಇಂಥ ಮೂಢನಂಬಿಕೆಗಳನ್ನೇ ನಮ್ಮ ಯುವ ಜನಾಂಗದವರು, ಯುವಕರು ಧರ್ಮ ಅಂತ ತಿಳ್ಕೊಂಡಾರ. ಮೂಢನಂಬಿಕೆಗಳ ಕಂತೆಗೆ ಧರ್ಮ ಅಂತ ತಿಳ್ಕೊಂಡಾರ. ಅದಕ್ಕಾಗಿ ನಮ್ಮ ಯುವಕರು ಈ ಕಡೆ ಬರ್ತಾ ಇಲ್ಲ. ಅವರೆಲ್ಲ ಈಗ ಸೈನ್ಸ್, ಈ ಒಂದು ಟೆಕ್ನಾಲಜಿ ಯುಗದೊಳಗಿದ್ದಾರೆ, ಡಿಜಿಟಲ್ ಯುಗದೊಳಗಿದ್ದಾರೆ. ಇಂಥ ಮೂಢನಂಬಿಕೆಗಳ ಇದು ಯಾಕೆ ನಮ್ಗೆ ಬೇಕು, ಅದಕ್ಕೆ ಧರ್ಮನೇ ಬೇಡ ಅಂತ ಹೇಳಿ ಮಕ್ಕಳು ಯಾಕೆ ನಾಸ್ತಿಕರಾಗಿರ್ತಾರೆ ಅಂದ್ರೆ ಇಂಥ ಮೂಢನಂಬಿಕೆಗಳಿಗೆ ಧರ್ಮ ಅಂತ ತಿಳ್ಕೊಂಡಾರ. ಆದ್ರೆ ಬಸವಣ್ಣ ಕೊಟ್ಟಂತ ಧರ್ಮ ಇದು ಅಲ್ಲ. ಇವೆಲ್ಲ ಮೂಢನಂಬಿಕೆಗಳು. ಈ ಮೂಢನಂಬಿಕೆಗಳ ನಾವು ತೆಗೆದು ಹಾಕಬೇಕು. ಪರಿಪೂರ್ಣವಾದಂತಹ ವೈಜ್ಞಾನಿಕವಾದಂತಹ ಧರ್ಮವನ್ನು ನಾವು ಕೊಟ್ಟಾಗ ಎಲ್ಲ ಯುವ ಜನಾಂಗದವರು ಕೂಡ ಇವತ್ತು ಕ್ರಿಶ್ಚಿಯನ್ ಮುಸ್ಲಿಂ ಹೆಂಗ ಮಸೀದಿಗೆ ಚರ್ಚಿಗೆ ಹೋಗ್ತಾರೋ ಹಾಗೆ ಲಿಂಗಾಯತರು ಕೂಡ ಎಲ್ಲರೂ ಕೂಡ ಹಿಂದೂಗಳು ಕೂಡ ಧರ್ಮದ ಕಡೆಗೆ ಖಂಡಿತವಾಗಿ ಬರ್ತಾರೆ. ನಮ್ಮಲ್ಲಿ ಏನಾಗಿದೆ, ಮೂಢನಂಬಿಕೆಗಳನ್ನೇ ನಾವು ಮಕ್ಕಳಿಗೆ, ನಾವು ನೀವು ತಂದೆ ತಾಯಿಗಳು ಮಾಡೋದು ನೋಡಿ ಹುಡುಗರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಇದೇ ಧರ್ಮ ಅಂತ ತಿಳ್ಕೊಂಡಾರೆ. ಹೌದಲ್ರಿ? ಮೂಢನಂಬಿಕೆಗಳೇ ಬೇರೆ, ಧರ್ಮ ಬೇರೆ. ಅದ್ರ ಬಗ್ಗೆ ಹೇಳ್ತೀನಿ ನಾನು. ಮನುಷ್ಯನಿಗೆ ನಾವು ಹುಟ್ಟು ಗುಣಗಳಲ್ಲಿ ಬಾಳುವಂಥವರಿಗೆ ಪಶು ಅಂದ್ರೆ ಹೆಂಗ ಹುಡ್ತಾರೋ ಹಂಗೆ ಸಾಯ್ತಾರೆ. ಅವ್ರು ಏನು ಸಂಸ್ಕಾರ ಪಡ್ಕೊಳ್ಳಲ್ಲ, ದೀಕ್ಷೆ ತಗೊಳ್ಳೋದಿಲ್ಲ. ಅವ್ರು ಹೆಂಗ ಪಶುಗಳಿದ್ದಂಗೆ. ಧರ್ಮ ಸಂಸ್ಕಾರ ವಿಹೀನ ಪಶು ಸಮಾನ ಅಂತ ತಿಳ್ಕೊಂಡು ಹೇಳ್ತಾರೆ. ಅವರು ಪಶುವಿಗೆ ಸಮಾನ, ಪ್ರಾಣಿಗೆ ಸಮಾನವಾಗಿರ್ತಾರೆ ಅಂತ ತಿಳ್ಕೊಂಡು ಹೇಳ್ತಾರೆ. ಈಗ ಮನುಷ್ಯ ಬಹಳ ಶ್ರೇಷ್ಠ ರೀ. ಕಾಡಿನಾಗಿರುವಂಥ ಪ್ರಾಣಿಗಳಿಗೆ ಕ್ರೂರ ಪ್ರಾಣಿಗಳು ಅಂತ ಹೇಳ್ತಾರೆ. ಹೇಳ್ತಾರಲ್ಲ, ಕ್ರೂಯಲ್ ಅನಿಮಲ್ಸ್, ಕ್ರೂರ ಪ್ರಾಣಿಗಳು. ಯಾವ್ಯಾವ ಕ್ರೂರ ಪ್ರಾಣಿಗಳು ಹೇಳ್ರಿ? ಯಾವ ಒಂದ್ ಎರಡು ಹೆಸರು ಹೇಳ್ರಿ. ಹುಲಿ, ಹುಲಿ, ಸಿಂಹ, ಕರಡಿ, ಚಿರತೆ, ಇವೆಲ್ಲ ಏನು ಕ್ರೂರ ಪ್ರಾಣಿಗಳು. ಯಾರ ಪ್ರಕಾರ? ಮನುಷ್ಯನ ಪ್ರಕಾರ. ಆದ್ರ ಹುಲಿ, ಸಿಂಹ ಮತ್ತು ಕರಡಿ, ಚಿರತೆಗಳು ಏನ್ ಹೇಳ್ತಾವಂದ್ರೆ ಎಲ್ಲಕ್ಕಿಂತ ಕ್ರೂರ ಪ್ರಾಣಿ ಯಾರು ಅಂದ್ರೆ ಮನುಷ್ಯ ಅಂತ ಹೇಳ್ತಾರೆ. ಹೌದಲ್ರಿ? ಅಲ್ಲ, ಸಿಂಹಕ್ಕಿಂತಲೂ ಈ ಕ್ರೂರ ಪ್ರಾಣಿ ಯಾರು ಅಂದ್ರ ಮನುಷ್ಯ ಅಂತ ಹೇಳ್ತಾವ ಪ್ರಾಣಿಗಳು. ಯಾಕೆ ಕೇಳ್ರಿ, ಮೈಸೂರದೊಳಗೆ ಒಂದು ಜೂದೊಳಗೆ ಒಂದು ಸಿಂಹ ಐತಿ. ಜೂದೊಳಗೆ ಸಿಂಹ ಐತ್ರಿ. ಆ ಜೂದೊಳಗೆ ಸಿಂಹ ಇದ್ರೆ ಇದು ನಡೆದ ಘಟನೆ. ಇದು ಒಂದು 20 ವರ್ಷದಿಂದ ನಮ್ಮ ಪ್ರವಚನ ಇತ್ತು ಮೈಸೂರಾಗ, ಪೇಪರ್ದ ಸುದ್ದಿ ಬಂದಿತ್ತು. ಆ ಜೀವಂತ ಸಿಂಹ ಜೂದಾಗಿದ್ದಕ್ಕ ಅದಕ್ಕೆ ಏನೋ ಇಂಜೆಕ್ಷನ್ ಕೊಟ್ಟು ಅದಕ್ಕೆ ಅನಿಸ್ತೇಷಿಯಾ ಕೊಡ್ತಾರಲ್ಲ, ಅದು ಸುಂದಾಗಿ ಬಿದ್ದ ಮೇಲೆ ಅದ್ರ ಮೈ ತುಂಬ ಎಲ್ಲ ಪೂರ್ತಿ ತಲೆ ಹಿಡ್ಕೊಂಡು ಕಾಲಿನ ತನಕ ಮನುಷ್ಯರು ಅದ್ರ ಚರ್ಮ ಸುರ್ಕೊಂಡು ಹೋಗ್ಯಾರ. ಸಿಂಹದ ಮೇಲೆ ಚರ್ಮ ಸುರ್ಕೊಂಡು ಹೋಗ್ಯಾರ ಮಾರಾಟ ಮಾಡಕ್. ಅಂದ್ರೆ ಸಿಂಹ ಕ್ರೂರ, ಮನುಷ್ಯ ಕ್ರೂರ? ಮನುಷ್ಯನೇ ಕ್ರೂರ ಅದ್ರಲ್ರಿ. ಎಲ್ಲಕ್ಕಿಂತ ಕ್ರೂರ ಪ್ರಾಣಿ ಯಾರಂದ್ರ ಮನುಷ್ಯನೇ. ಎಲ್ಲ ನೋಡಿ, ಸರ್ಕಾರದಾಗ ಹುಲಿ ಪಳಗಿಸ್ತಾನ, ಆನೆ ಪಳಗಿಸ್ತಾನ, ಸಿಂಹ ಪಳಗಿಸ್ತಾನೆ, ಅವೆಲ್ಲ ಪಳಗಿಸ್ತಕ್ಕಂಥ ಮನುಷ್ಯ ಕ್ರೂರ ಅಂದ್ರೆ ಮನುಷ್ಯನೇ. ನಾವ್ ಯಾಕೆ ಆ ಪ್ರಾಣಿಗಳಿಗೆ ಕ್ರೂರ ಅಂತೀವಿ ಅಂದ್ರೆ ನಮ್ಗೆ ಮಾತಾಡಕ್ ಬಾಯಿ ಅದು, ಅದಕ್ಕೆ ನಾವು ಆ ಪ್ರಾಣಿಗಳಿಗೆ ಕ್ರೂರ ಅಂತ ಇದ್ದೀವಿ. ಆ ಪ್ರಾಣಿಗಿಂತಲೂ ಕೂಡ ಕ್ರೂರ ಯಾರು ಅಂದ್ರೆ ಮನುಷ್ಯ. ಆದ್ರೆ ನಾವು ಆ ಕ್ರೂರತನ, ಮನುಷ್ಯರಲ್ಲಿರ್ತಕ್ಕಂಥ ಕ್ರೂರತನ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಧರ್ಮ ಸಂಸ್ಕಾರ ಕೊಡ್ಬೇಕು ಮನುಷ್ಯರಿಗೆ. ಇಲ್ಲಾಂದ್ರ ಮನುಷ್ಯ ಮನುಷ್ಯರನ್ನೇ ಕೊಂದು ಹಾಕ್ತಾರೆ. ಈಗೆಲ್ಲ ಭಯೋತ್ಪಾದಕರು ಇದೆಲ್ಲ ಯಾರಿಗೆ ಹೊಡಿತಾರೆ? ಪ್ರಾಣಿಗಳಿಗೆ ಹೊಡಿತಾರೇನೋ? ಮನುಷ್ಯರನ್ನೇ ಹೊಡಿತಾರೆ. ಅದಕ್ಕಾಗಿ ಒಂದು ಉದಾಹರಣೆ ಬಹಳ ಚಲೋ ಅದು.